ಈ ನಾಡಿನೊಳಗೆ ಬಹಳಷ್ಟು ಬೋರ್ವೆಲ್ ಒಳಗೆ ಕೊರದ ಬೋರ್ವೆಲ್ ಒಳಗೆ ಸಣ್ಣ ಸಣ್ಣ ಮಕ್ಕಳು ಬಿದ್ದಾವು. ಎಲ್ಲೆಲ್ಲಿ ಬಿದ್ದಾವ ಎಲ್ಲಾ ಕಡೆ ಶವ ಆಗಿ ಹೊರಗೆ ಬಂದಾವ. ಆದ್ರ ಪುಣ್ಯಭೂಮಿ ಲಚ್ಚಾನ ಸಿದ್ಧಲಿಂಗರ ಪುಣ್ಯಭೂಮಿ ಒಳಗ ಕೆಲವು ತಿಂಗಳ ಹಿಂದ ಸಣ್ಣ ಮಗು ಬೋರ್ವೆಲ್ ಒಳಗೆ ಬಿದ್ದಿತ್ತು. ಆ ಪುಣ್ಯಭೂಮಿ ಲಚ್ಚಾನ ಸಿದ್ಧಲಿಂಗರ ನೆಲೆಸಿರ್ತಕ್ಕಂಥ ಕ್ಷೇತ್ರ, ಆ ಮಗು ಜೀವಂತ ಆಗಿ ಬಂದೈತಲ್ಲ, ಗುರುವಿನ ತಾಕತ್ತು. ಯಾಕೆ ಇವತ್ತು ನಾಡಿನೊಳಗ ಮುಗಳಖೋಡದ ಯಲ್ಲಾಲಿಂಗರ ಗದ್ದಿಗೆ ಮುಗಳಖೋಡ ಪಟ್ಟಣ ಕ್ಷೇತ್ರ ಅಂದ್ರೆ ಯಾಕೆ ಮೆರಿಲಿಕ್ಕತ್ತದ ಅಂತಂದ್ರ, ಲಚ್ಚಾನ ಸಿದ್ಧಲಿಂಗರು ಬಹಳ ಜನ ಶಿಷ್ಯರಿದ್ರು. ಯಾರಿಗೂ ಉಪದೇಶ ಬೇಕು, ನಾನು ಕೊಡ್ತೀನಿ, ಉದ್ಧಾರ ಮಾಡ್ತೀನಿ ಅಂತಂದಾಗ ಎಲ್ಲಾರು ಓಡಿ ಬರ್ತಾರ. ಎಲ್ಲಾ ಲಿಂಗಪ್ಪವರು ಅಲ್ಲಿ ಬರ್ತಾರ. ಬಹಳ ಸಣ್ಣ ವಯಸ್ಸು. ನನಗ್ ಕೊಡ್ರಿ ನನಗ್ ಕೊಡ್ರಿ ನಾಮೋಪದೇಶ, ನನ್ನ ಉದ್ಧಾರ ಮಾಡ್ರಿ ಅಂತಂದಾಗ ಲಚ್ಚಾನ ಸಿದ್ಧಲಿಂಗ ಮಹಾರಾಜರು ಉದ್ಗಾರ ತೆಗಿತಾರ, ಹಂಗ ಕೊಡಂಗಿಲ್ಲ. ಭೂಮಿಯೊಳಗ ಹಾಟತ್ತೀನಿ, ಯಾರ ಅದರೊಳಗ ಮೂರು ದಿನ ಕುಂಡಿರ್ತೀರಿ, ಮ್ಯಾಗ ಮಣ್ಣು ಮುಸ್ತೀನಿ. ಮೂರು ದಿನ ಆದ ನಂತರ ಯಾರ ಕರೆದಾಗ ಎದ್ದು ಬರ್ತೀರಲ್ಲ ಅವ್ರಿಗೆ ಉಪದೇಶ ಕೊಟ್ಟು ಉದ್ಧಾರ ಮಾಡ್ತೀನಿ ಅಂತಂದಾಗ ಎಲ್ಲಾ ಶಿಷ್ಯರು ಓಡಿ ಹೋಗ್ತಾರ. ಒಬ್ರು ಉಳಿತಾರ, ಅವರ ಎಲ್ಲ ಲಿಂಗಪ್ಪವ್ರು ಉಳಿತಾರ. ಎಲ್ಲಾ ಲಿಂಗಪ್ಪವ್ರು ಮನೆಯೊಳಗೆ ಕುಂಡಿರ್ತಾರ, ಮ್ಯಾಗ ಮಣ್ಣು ಮುಸ್ತಾರ ಲಚ್ಚಾನ ಸಿದ್ಧಲಿಂಗ ಮಹಾರಾಜರು. ಮೂರು ದಿನ ಆದ ನಂತರ ಎಲ್ಲಿದೆಯೋ ಎಲ್ಲಾ ಲಿಂಗ ಅಂತಂದಾಗ ಇಲ್ಲೇ ಇದೀನಪ್ಪ ಅಂತ ಎದ್ದು ಬರ್ತಾರ. ಅವಾಗ ಎಲ್ಲಾ ಲಿಂಗರ ಮಸ್ತಕದ ಮ್ಯಾಗ ಲಚ್ಚಾನ ಸಿದ್ಧಲಿಂಗ ಮಹಾರಾಜ ಹಸ್ತವನ್ನು ಇಡ್ತಾರ. ಅವತ್ತು ಮೂರು ದಿನ ಮಣ್ಣೊಳಗ್ ಕುಂತ ಎದ್ದು ಜೀವಂತಾಗಿ ಮತ್ತೆ ಎದ್ದು ಹೊರಗೆ ಬಂದಾರ ಅಂತಂದಾಗ ಇವತ್ತು ಮುಗಳಖೋಡ ಎಲ್ಲಾ ಲಿಂಗರ ಗದ್ದು ಜಗತ್ ಪ್ರಸಿದ್ಧ ಆಗಿ ಮೆರಲಿಕ್ಕತ್ತ. ಬಹಳ ಬೇಡ, ಇಲ್ಲೇ ಗೋಕಾಕ ತಾಲೂಕಿನೊಳಗ ಯಲ್ಲಾಲಿಂಗಪ್ಪವರು ಸಂಚಾರದೊಳಗಿದ್ದಾಗ ಒಂದು ಸಣ್ಣ ಕುಟೀರ ಗುಡಿಸಲಿ ಹಸಿವಾಗಿತ್ತು. ಯಲ್ಲಾಲಿಂಗಪ್ಪವ್ರಿಗೆ ಹೋಗಿ ಆ ಕುಟೀರದ ಮುಂದೆ ನಿಂತಾಗ ವಯಸ್ಸಾಗಿರ್ತಕ್ಕಂಥ ಮುಪ್ಪಾವಸ್ಥೆ ಮುದುಕಿ ಎರಡು ಬಿಸಿ ರೊಟ್ಟಿ ಕೈಪಲ್ಯ ಹಾಕಿ ಯಲ್ಲಾಲಿಂಗಪ್ಪವ್ರಿಗೆ ಪ್ರಸಾದ ಮಾಡಿದ್ದಕ್ಕಾಗಿ ಏನು ಬೇಕು ತಾಯಿ ಅಂದ ಕಾಲಿಗೆ ಬಿದ್ದ ತಾಯಿ ಬೇಡ್ಕೊಂತಾಳ, ಯಪ್ಪ ಬಹಳ ಬಡತನದೊಳಗೆ ಬಂದೀವಿ, ಒಂದಿಷ್ಟು ಶ್ರೀಮಂತಿಕೆ ಬರುವಂಗ ಮಾಡು ಅಂತಂದಾಗ ಈ ದೃಷ್ಟಿ ಎಟ್ಟು ಹೋಗ್ತದ ನೋಡ್ ತಾಯಿ ಅಂತಂದ್ರು. ಆ ತಾಯಿ ಎಟ್ಟು ದೃಷ್ಟಿ ನೋಡಿದಳಲ್ಲ ಅಷ್ಟೆಲ್ಲಾ ಜಮೀನಿಂದ ಆಗ್ತದವೇ ಹೋಗಂತ ಹೇಳಿದ್ರು. ಇವತ್ತು ಗೋಕಾಕ್ ತಾಲೂಕಿನೊಳಗ ಮನೆತನಕ ನಾಲ್ಕುನೂರು ಎಕರೆ ಜಮೀನು. ಜ್ಞಾನಿ ಆಡಿದ ಮಾತು ಎಂದೂ ಸುಳ್ಳಾಗೋದಿಲ್ಲ. ಶ್ರೀಮದ್ ಅಥಣಿ ಮುರುಗೇಂದ್ರ ಶಿವಯೋಗಿಗಳು ಕಲಬುರಗಿ ಶರಣಬಸಪ್ಪನವರ ಚರಿತ್ರೆ ನಡೆದೈತಲ್ಲ, ಶರಣಬಸಪ್ಪನವರು ಅಥಣಿ ಶಿವಯೋಗಿಗಳು ಸಮಕಾಲೀನರು. ಕಲಬುರಗಿ ಒಳಗ ಶರಣಬಸಪ್ಪನವರು ಭೇಟಿಗೆ ಅಥಣಿ ಶಿವಗಳು ಹೋಗಿರ್ತಾರ. ಕಟ್ಟಿ ಮ್ಯಾಗಿನ್ ಕುಂತಾಗ ಎಲ್ಲಾ ತಾಯಂದ್ರು ಭಕ್ತರೆಲ್ಲ ದರ್ಶನ ಮಾಡ್ಕೊಂತ ಹೋಗ್ತಿರ್ತಾರ. ಕಲಬುರಗಿ ಶರಣ ಬಸಪ್ಪನವ್ರ ಪಾದಕ್ಕೆ ಬಿದ್ದು ಶಿವಗಳ ಪಾದಕ್ಕೆ ಬಿದ್ದು ಹೋಗ್ತಾ ಇರ್ತಾರ. ಒಬ್ಬ ತಾಯಿ ಬರ್ತಾಳ, ಒಂಬತ್ತು ತಿಂಗಳ ಗರ್ಭಿಣಿ ತಾಯಿ ಬಂದು ಅಥಣಿ ಶಿವಗಳ ಪಾದಕ್ಕೆ ನಮಸ್ಕಾರ ಮಾಡೋಕ್ಕಿಂತ ಮುಂಚೆನ ಆ ತಾಯಿ ಗರ್ಭಕ್ಕೆ ಕೈ ಹಚ್ಚಿ ಅಥಣಿ ಶಿವಗಳು ನಮಸ್ಕಾರ ಮಾಡಿಬಿಡ್ತಾರ.
ಅವಾಗ ಕಲಬುರಗಿ ಶರಣಬಸಪ್ಪನವ್ರು ಕೇಳ್ತಾರ, ಯಪ್ಪ ಎಲ್ಲಾ ತಾಯಿ ಹಂಗ ಹೊಂಟಾರ, ಆ ತಾಯಿ ಗರ್ಭಕ್ಕೆ ಯಾಕೆ ಕೈ ಹಚ್ಚಿ ನೀವು ನಮಸ್ಕಾರ ಮಾಡ್ರಿ ಅಂತಂದಾಗ, ಆ ತಾಯಿ ಗರ್ಭದೊಳಗೆ ಹುಟ್ಟತಕ್ಕಂತ ಮಗ ಸಾಮಾನ್ಯ ಅಲ್ಲಪ್ಪ, ಜಗತ್ತನ್ನ ಬೆಳಗ್ತಕ್ಕಂತ ಸೂರ್ಯ ಶಿವಯೋಗಿ ಹುಟ್ಟಿ ಬರೋದನ್ನ, ಅದಕ್ಕೆ ಆ ತಾಯಿ ಗರ್ಭಕ್ಕೆ ನಮಸ್ಕಾರ ಮಾಡಿನಿ ಅಂತ. ಆ ತಾಯಿ ಗರ್ಭದೊಳಗೆ ಹುಟ್ಟಿ ಬಂದವರು ಬೇರೆ ಯಾರು ಅಲ್ಲ, ಷಡಕ್ಷರಿ ಶಿವಯೋಗಿ ಸಿದ್ದರಾಮೇಶ್ವರ ಮಹಾರಾಜರ ಹುಟ್ಟಿ ಬಂದಿದ್ರು. ಮುರುಘರಾಜೇಂದ್ರ ಅಪ್ಪಾಜಿ ಅವರಿಲ್ಲ, ಅವರಿದ್ದಾಗ ಹೇಳುವುದಲ್ಲ. ಗೋಕಾಕಿನ ಬಸವ ಸಂಸ್ಥೆಯ ಅಧ್ಯಕ್ಷರು ಬಸನಗೌಡ ಪಾಟೀಲ್ ಅಂತೇಳಿ ಸಿದ್ದರಾಮೇಶ್ವರ ಮಹಾರಾಜರು ಜೀವಂತಿದ್ದಾಗ ಮುಗುಳು ಕೊಡಕ್ಕೆ ಬರ್ತಾರ, ಯಪ್ಪ ಬಹಳ ದೊಡ್ಡ ಮನೆ ಕಟ್ಟೀನ್ರಿ, ನಿಮ್ಯಾಗ ಭಕ್ತಿ ಅದ, ನಮ್ಮ ಮನಿಯೊಳಗ ಪಾದ ಹಾಕಿ ನೀವು ವಾಸ್ತು ಶಾಂತಿ ಮಾಡಬೇಕ್ರಿ ಅಂತಂದಾಗ ಸಿದ್ದರಾಮೇಶ್ವರ ಮಹಾರಾಜರು ಹೇಳ್ತಾರ, ನನ್ನನ್ನ ಏನ್ ಮಾಡ್ತೀಯಪ್ಪ, ಸಣ್ಣಪ್ಪ ಮುರುಗೇಂದ್ರಪ್ಪನ ಕರ್ಕೊಂಡು ಹೋಗಂತ ಹೇಳಿದ್ರು. ಅವಾಗ ಬಸನಗೌಡ ಪಾಟೀಲ್ ಅವ್ರಿಗೆ ಮುಜುಗರ ಆಗ್ತದ, ಯಪ್ಪ ನಿಮ್ಯಾಗ ಭಕ್ತಿ ಅದ, ನಾನ್ ನಿಮ್ಮನ್ನ ಕರ್ಕೊಂಡು ಹೋಗ್ಬೇಕಂತ ಬಂದಿನ್ರಿ, ಸಣ್ಣಪ್ಪ ಅವ್ರು ಬ್ಯಾಡ್ರಿ ಅಂತಂದ್ರು. ಅವಾಗ ಷಡಕ್ಷರಿ ಶಿವಯೋಗಿ ಸಿದ್ದರಾಮೇಶ್ವರ ಮಹಾರಾಜರ ಬಾಯಿಂದ ಬಂದಂತ ಉದ್ಗಾರ ಹೆಂಗಿತ್ತಂದ್ರ, ಲಚ್ಚಾನ ಸಿದ್ಧಲಿಂಗನ ಅವನಾದನಪ್ಪ, ಮುಗಳಖೋಡದ ಯಲ್ಲಾಲಿಂಗನ ಅವನಾದನ, ಜಿಡಗಿಯ ಶಿವಯೋಗಿ ಸಿದ್ದರಾಮೇಶ್ವರ ಮಹಾರಾಜನ ಅವನಾದನ, ಮೂರು ಅವತಾರ ಹೊತ್ತು ಬಂದನ, ಅವ್ನು ಕರ್ಕೊಂಡು ಹೋಗಿ ನಿನ್ನ ಮನೆ ಉದ್ಧಾರ ಆಗ್ತದ ಅಂತ. ಜ್ಞಾನಿಗಳ ಆಟ ಯಾರಿಗೂ ತಿಳಿಯಂಗಿಲ್ಲ ಅಂತ ಹೇಳ್ತಾರೆ. ಹೇಗಿರ್ತದ? ಅಥಣಿ ಶಿವಗಳ ಕಾಲಾವಧಿಯೊಳಗೆ ಬಿಡಿ ಜತಿ ಅಂತೇಳಿ ಸಾವಳಿಗೆಯವರು ಲಿಂಗ ಪೂಜೆ ಮುಗಿಸಿ ಹೊರಗೆ ಬಂದಾಗ ಬಿಡಿ ಜತಿಯವರು ಸಾವಿರಾರು ಜನರ ಮಧ್ಯೆ ಸಾಮಾನ್ಯವಾಗಿ ಕುಂಡಿರ್ತಾರ. ಅವಾಗ ಶಿವಗಳು ಬಂದು ಹೊರಗೆ ನೋಡ್ತಾರ, ಆ ಬಿಡಿ ಜತ್ತಿನ ಕೆಳಗ್ ಕುಣಿಸಿರಪ್ಪ, ಕುರ್ಚಿ ಹಾಕಿ ಕುಣಿಸ್ರಿ ಅಂತಂದ್ರು. ಅವಾಗ ಅಲ್ಲಿದ್ದಂತ ಜನ ಅಂತಾರ, ಅಲ್ರಿಯಪ್ಪ ಎಲ್ಲಾರು ಸಾಮಾನ್ಯವಾಗಿ ಕುಂತಾರ, ಬಿಡಿ ಜತ್ತಿಯವ್ರಷ್ಟ ಯಾಕೆ ಮ್ಯಾಕ್ ಕುಣಿಸ್ಬೇಕ್ರಿ ಅಂತಂದಾಗ ಅಥಣಿ ಶಿವಗಳು ಹೇಳ್ತಾರ, ಅವ ಸಾಮಾನ್ಯ ಅಲ್ಲೋ, ಮುಂದೆ ಬಹಳ ದೊಡ್ಡ ಕುರ್ಚಿ ಮ್ಯಾಕ್ ಕುಂಡ್ರ ಅವನ ಅವ್ನ ಕುರ್ಚಿ ಮ್ಯಾಕ್ ಕುಣಿಸ್ರಂದ್ರು. ಯಾಕ ವಾಣಿ ಆಗಿರ್ತಾರ, ಮುಂದೆ ರಾಷ್ಟ್ರಪತಿಯಾಗಿ ಹೋಗಿದ್ರು. ಜ್ಞಾನಿಯಾಟ ಎಂದು ಸುಳ್ಳಾಗೋದಿಲ್ಲ. ಷಡಕ್ಷರಿ ಶಿವಯೋಗಿ ಸಿದ್ದರಾಮೇಶ್ವರ ಮಹಾರಾಜ್ ಇದ್ದಂತ ಸಂದರ್ಭಗಳು ಧರ್ಮ ಸಿಂಗ್ ಅಂತೇಳಿ ಮುಖ್ಯಮಂತ್ರಿಗಳಾಗಿ ಹೋದ್ರಲ್ಲ, ತಮಗೆಲ್ಲ ಗೊತ್ತದ. ಬಂದ ಪಾದಕ್ಕೆ ಬಿದ್ದಾಗ ಕೆಳಕ್ ಕುಂತಾಗ ಇದ ಮಾತಂದಿದ್ರು ಸಿದ್ದರಾಮೇಶ್ವರ ಮಹಾರಾಜರ, ಮ್ಯಾಕ್ ಕುಣಿಸ್ರು, ದೊಡ್ಡ ಕುರ್ಚಿ ಮ್ಯಾಕ್ ಕುಂಡ್ರ ಹೋದನ, ಮುಂದೆ ಮುಖ್ಯಮಂತ್ರಿ ಆಗ ಹೋದನ ಅಂತ ಹೇಳಿದ್ರು. ಜ್ಞಾನಿ ಆಟ ಎಂದೂ ಸುಳ್ಳಾಗುದಿಲ್ಲ. ಆದ್ರ ಒಂದು ಮಾತಂದಿದ್ರು, ಅವ ಮುಖ್ಯಮಂತ್ರಿಯಾಗಿ ಮೆರೀತಾನಪ್ಪ, ಆದ್ರ ಶರೀರ ಸಮೇತ ಅದನ್ನು ನೋಡುದಿಲ್ಲ ಅಂತ ಹೇಳಿದ್ರು. ಹಂಗಾಗಿತ್ತು. ಧರ್ಮ ಸಿಂಗರಿಗೆ ಯಾರೋ ಕೇಳಿದ್ರು, ಕಾಶಿ ರಾಮೇಶ್ವರ ಅಂತ ಹೋಗ್ತಾರ, ನೀವು ಮುಗುಳು ಕೂಡ ಜಿಡಗ ಅಂತೀರಲ್ರಿ ಅಂತಂದಾಗ ಧರ್ಮ ಸಿಂಗರ್ ಹೇಳಿದ್ರಂತ ಮುಖ್ಯಮಂತ್ರಿ ಆದ ಬಳಿಕ, ನನಗ್ ಕಾಶಿ ಅಂದ್ರ ಮುಗುಳು ಕೂಡ, ರಾಮೇಶ್ವರ ಅಂದ್ರೆ ಜಿಡಗ ಮಠಪ್ಪ, ಮತ್ತೆ ಹೋದಲ್ಲ ಅಂತ ಹೇಳಿದ್ರಂತೆ. ನಡ್ಕೊಂಡೆ ಪಡ್ಕೊಂಡೆ ಅನ್ನುವಂಗಾಗಿತ್ತು.
ಕಲಬುರಗಿ ಶರಣಬಸಪ್ಪನವರ ಚರಿತ್ರೆ ಅದ ಇವತ್ತು. ಕಲಬುರಗಿ ಶರಣಬಸಪ್ಪನವರು ಸಂಚಾರದೊಳಗಿದ್ದಂತ ಸಂದರ್ಭ, ಒಂದು ಹಳ್ಳಿ ಒಳಗೆ ಹೋಗಿರ್ತಾರ. ಬಹಳ ಹಳೆಯ ಮನೆತನ, ಬಹಳ ಬಡತನ ಇತ್ತು. ಒಂದು ವಯಸ್ಸಾಗಿರ್ತಕ್ಕಂತ ಮುಪ್ಪಾವಸ್ಥೆ ಮುದುಕಿ ಕುಂತಿತ್ತು. ಕಲಬುರಗಿ ಶರಣಬಸಪ್ಪನವ್ರು ಹೋಗಿ ನಿಂತು ಭವತಿ ಭಿಕ್ಷಾಂದೇಹಿ ಅಂತ ಹೇಳ್ತಾರ. ಅವಾಗ ಮುದುಕಿ ಬಂದು ಹೇಳ್ತದ, ಯಪ್ಪ ನಮ್ಮ ಮನಿಯೊಳಗ ತಿನ್ಲಿಕ್ಕೂ ಏನಿಲ್ಲ, ನಿನಗೇನ್ ನೀಡೋಣ ಅಂತಂದ. ಕಲಬುರಗಿ ಶರಣಬಸಪ್ಪನವ್ರ ಬಾಯಿಂದ ಬರ್ತದ, ತಾಯಿ ಏನಿಲ್ಲ ಅಂತ ಹೇಳಬೇಡ, ಒಳಗ ಅಡಿಗೆ ಮನೆಯೊಳಗ ಆ ಮೂರನೇ ಅರ್ಕಲ ಗಡಿಗೆಯೊಳಗ ಒಂದಿಷ್ಟು ಖಾರದ ಅಂತಂದ ನೀಡುವೆ ಅಂತ ಹೇಳಿದ್ರು. ಅವಾಗ ವಯಸ್ಸಾಗಿರ್ತಕ್ಕಂಥ ಮುಪ್ಪಾವಸ್ಥೆ ಮುದುಕಿ ಅಂತದ, ನನ್ನ ಮನೆ ಅಡಿಗೆ ಮನೆಯೊಳಗ ಮೂರನೇ ಅರ್ಕಲ ಗಡಿಗೆಯೊಳಗ ಕಾರ್ ಇದ್ದದ್ ಇವನ್ ಗೊತ್ತಾಗ್ಯಂದ್ರ ಈತ ಸಾಮಾನ್ಯ ವ್ಯಕ್ತಿ ಅಲ್ಲ, ಬಹಳ ದೊಡ್ಡ ಜ್ಞಾನಿ ಅದಾನಂತೇಳಿ ಖಾರ ತಂದ ಶರಣ ಬಸಪ್ಪನವ್ರ ಕೈಯೊಳಗಿಟ್ಟು ಬೇಡ್ಕೊಂತಾಳ ತಾಯಿ, ಯಪ್ಪ ನನ್ನ ಮನೆ ಒಂದಿಷ್ಟು ಶ್ರೀಮಂತ ಆಗುವಂಗ ಉದ್ಧಾರ ಆಗುವಂಗ ಮಾಡು. ಅವಾಗ ಕಲಬುರಗಿ ಶರಣಬಸಪ್ಪನವ್ರು ಖಾರ ತಿಂದ ಆಶೀರ್ವಾದ ಮಾಡ್ತಾರ, ತಾಯಿ ನಿನ್ನ ಮನೆತನ ಬೆಳೀತದ ಅಂತ ಹೇಳಿ. ಐದಾರು ವರ್ಷದೊಳಗ ಮನೆತನ ಹೆಂಗಾಗಿತ್ತು ಅಂದ್ರ ಆಳು ಕಾಳು ಶ್ರೀಮಂತಿಕೆ ಸಾಕಷ್ಟು ಜಮೀನು ಎಲ್ಲ ಬಂದಿತ್ತು. ಅದರ ಜೊತೆಗೆ ಒಂದಿಷ್ಟು ಮುದುಕಿಗೆ ಅಹಂಕಾರ ಬಂದಿತ್ತು. ಐದಾರು ವರ್ಷದ ತರುವಾಯ ಕಲಬುರಗಿ ಶರಣಬಸಪ್ಪನವರು ಅದೇ ದಾರಿ ಹಿಡಿದು ಹೋಗ್ತಾ ಇರ್ತಾರ. ಇಲ್ಲೊಂದು ಮನೆಗೆ ಆಶೀರ್ವಾದ ಮಾಡಿದ್ದೆ ನೋಡೋಣ ಅಂತ ಬಂದ ಭವತಿ ಭಿಕ್ಷಾ ಅಂದೆ ಅಂತ ಅದ ಮನೆ ಮುಂದೆ ನಿಂತ ಅಂದಾಗ ಬಹಳ ದೊಡ್ಡ ಮನೆ, ಆಳು ಕಾಳು ಸೋಫಾ ಸಟ್ಟು ಎಲ್ಲ ಬಂದಿತ್ತು. ಮುಪ್ಪಾವಸ್ಥೆ ಮುದುಕಿ ಬಡತನದೊಳಗೆ ಹೆಂಗ ವಿನಯತೆ ಇತ್ತಲ್ಲ, ಶ್ರೀಮಂತಿಕೆ ಬಂದಾಗ ಅಹಂಕಾರ ಬಂದಿತ್ತು. ಮನೆಯೊಳಗಿರ್ತಕ್ಕಂಥ ಸೊಸಿ ಸಾಧ್ವಿ ಅಧ್ಯಾತ್ಮದ ಜೀವಿಗಳಾಗಿದ್ರು. ಒಂದೆರಡು ಬಿಸಿ ರೊಟ್ಟಿ ಕೈಪಲ್ಯ ಹಾಕೊಂಡು ಶರಣ ಬಸಪ್ಪನವ್ರು ಕೊಡ್ಬೇಕಂತ ತಾಯಿ ಬಂದಾಗ ಮುದುಕಿ ಅಂತದ, ಬಂದಿರ್ತಕ್ಕಂಥ ಮಹಾತ್ಮರು ರೊಟ್ಟಿ ಕಾಯಿಪಲ್ಯ ತಿನ್ನುವಂತವ್ರಲ್ಲ, ಖಾರ ತಿನ್ನುವಂತವ್ರು ಅದಾರ. ಆರು ವರ್ಷದ ಹಿಂದೆ ಬಂದಾಗ ಒಂದಿಷ್ಟು ಖಾರ ನೀಡಿದ್ದೆ, ಇಷ್ಟು ಆಶೀರ್ವಾದ ಮಾಡ್ಯಾರ, ಈಗ ಇಷ್ಟು ಖಾರ ನೀಡು ಇಷ್ಟು ಆಶೀರ್ವಾದ ಮಾಡ್ತಾರ. ಈ ಮಾತನ್ನ ಕೇಳಿಸ್ಕೊಂಡಿರ್ತಕ್ಕಂಥ ಕಲಬುರಗಿ ಶರಣಬಸಪ್ಪನವ್ರ ಅಂತಃಕರಣ ದುಃಖ ಆಗ್ತದ. ತಾಯಿ ಇದ್ದಾಗ ಎಷ್ಟು ಬಾಗಿ ಬೇಡ್ಕೊಂಡಿದ್ದಿ, ಗುರು ಕೊಟ್ಟಾನ ಕೊಟ್ಟು ಮರ್ತಾನ, ಇವತ್ತು ಅಹಂಕಾರ ಬಂದದಲ್ಲ, ಗುರುವಿನ ಮುಂದೆ ಅಹಂಕಾರ ಒಳ್ಳೆಯದಲ್ಲ, ನಿಂದ ಶ್ರೀಮಂತಿಗೆ ಹೆಂಗೆ ಏರಿಯದ ಹಂಗೆ ಇಳಿದು ಹೋಗ್ತದ ಹೋಗ್ಬೇ ಅಂತ ಹೇಳಿ. ಗುರುವಿನ ಅಂತಃಕರಣಕ್ಕೆ ದುಃಖ ಆದ್ರೆ ಯಾವುದೂ ಉಳಿದಿಲ್ಲ ಅಂತ ಹೇಳ್ತಾರ. ಗುರುವಿನ ದರ್ಶನ ಸ್ಪರ್ಶನ ಸಂಭಾಷಣೆ ಇತ್ತು ಅಂತಂದ್ರ ಒಣ ಗಿಡ ಸಹಿತ ಬೆಳೆದ ಚಿಗುರಾಗ್ತದ ಅಂತ ಹೇಳಿ. ಕಲಬುರಗಿ ಶರಣಬಸಪ್ಪನವ್ರ ಕಾಲಾವಧಿಯೊಳಗೆ ನಡೆದ ಘಟನಾ ಇದು. ಸೊಲ್ಲಾಪುರದಿಂದ ಒಬ್ಬ ಹೆಣ್ಮಗಳು ಬಂದಿದ್ರು. ಹತ್ತು ವರ್ಷಗಳಿಂದ ಮಕ್ಕಳು ಇರಲಿಲ್ಲ.
ಒಳಗ ಕಲಬುರಗಿ ಶರಣ ಬಸಪ್ಪನವ್ರು ಲಿಂಗ ಪೂಜಾ ಮುಗಿಸ್ಕೊಂಡು ಹೊರಗೆ ಬರೋದ್ರ ತಾಯಿ ಹೋಗಿ ನಮಸ್ಕಾರ ಮಾಡ್ತಾಳ. ಯಪ್ಪ, ನನಗೆ ಮಕ್ಕಳಿಲ್ಲ, ಮಕ್ಕಳ ಭಾಗ್ಯ ಕರುಣಾ ಮಾಡುವಂತಂದಾಗ ತಾಯಿ ಜನ್ಮ ಜನ್ಮಾಂತರದ ಕರ್ಮದ ಗಂಟು ಹೊತ್ಕೊಂಡು ಬಂದಿ, ನಿನಗ ಮಕ್ಕಳಾಗೋ ಯೋಗಿಲ್ಲ ತಾಯಿ ಹೋಗಂತ ಹೇಳಿದ್ರು. ಅವಾಗ ತಾಯಿ ಕಣ್ಣೀರ್ ಹಾಕೊಂತ ಹೋಗ್ತಾ ಇದ್ರು. ಅಲ್ಲೇ ಮಠದ ಅಂಗಳ ಕಸಿ ಕಸ ಹೊಡಿತಕ್ಕಂತ ಮಲ್ಲಪ್ಪ ಅಂತೇಳಿ ಭಕ್ತವ ಆ ತಾಯಿಯನ್ನ ಕಣ್ಣೀರ್ ಹಾಕೋದನ್ನ ನೋಡಿ ಹೇಳ್ತಾನ, ತಾಯಿ ಯಾಕೆ ಕಣ್ಣೀರ್ ಹಾಕೊಂಡ್ ಹೊಂಟಿ ಅಂದಾಗ, ಶರಣ ಬಸಪ್ಪನವ್ರು ಮಕ್ಕಳ ಕೊಡ್ತಾರಂತ ಬಂದೇನಪ್ಪ, ಕರ್ಮದ ಗಂಟ ಐತಿ ಕೊಡಂಗಿಲ್ಲ ಅಂತ ಹೇಳ್ಯಾರ ಅಂತ ಅಳ್ಕೊಂತ ಹೊಂಟಿದ್ರು. ಅವಾಗ ಮಲ್ಲಪ್ಪ ಅಂತಾನ, ತಾಯಿ ಕಲಬುರಗಿ ಶರಣ ಬಸಪ್ಪನವ್ರು ಮಠಕ್ಕೆ ಬಂದು ಯಾರು ಹಂಗ ಹೋಗಿಲ್ಲ, ವರ್ಷ ತುಂಬುದ್ರೊಳಗೆ ಗಂಡ ಮಗನ್ ತಗೊಂಡು ಬರ್ತಿ ಹೋಗಂದವ. ಒಳಗ ಶರಣ ಬಸಪ್ಪನವ್ರು ಮಕ್ಕಳಾಗೋದಿಲ್ಲ ಅಂದಾರ, ಕಸ ಹೊಡಿತಕ್ಕಂತ ಮಲ್ಲಪ್ಪ ಮಕ್ಕಳಾಗ್ತಾವ ಅಂತ ಹೇಳ್ತಾನ. ಇದೇನ ವಿಪರ್ಯಾಸ ಬ್ಯಾಡ ಅಂತ ತಾಯಿ ಕಣ್ಣೀರ್ ಹಾಕೊಂತ ಹೋಗ್ತಾಳ. ಆದ್ರ ಕರ್ಮ ಧರ್ಮ ಸಂಯೋಗ ಒಂದು ವರ್ಷದೊಳಗ ಗಂಡ ಮಗುನ್ ತಗೊಂಡು ತಾಯಿ ಮಠಕ್ಕೆ ಬರ್ತಾಳ. ಶರಣ ಬಸಪ್ಪನವ್ರು ದರ್ಶನಕ್ಕೆ ಬರ್ಲಿಲ್ಲ, ಗಂಡ ಮಗು ಹುಟ್ಟಿದಂತ ತೋಳ ತೋರಿಸಿ ಆಶೀರ್ವಾದ ತಗೊಳ್ಳಿಕ್ ಬರ್ಲಿಲ್ಲ. ಕಲಬುರಗಿ ಶರಣ ಬಸಪ್ಪ ಮಕ್ಕಳಾಗುದಿಲ್ಲ ಅಂತ ಹೇಳ್ಯಾನ, ನನ್ನ ಗಂಡ ಮಗ ಹುಟ್ಟಿದಂತ ತಾಯಿ ಅಹಂಕಾರದಿಂದ ತೋರಿಸ್ಲಿಕ್ಕೆ ಬರ್ತಾಳ. ಶರಣ ಬಸಪ್ಪನವ್ರು ಎದುರಿಗೆ ಬಂದು ಮಗುವನ್ನು ಹಿಡಿತಾಳ. ನೀವು ಆಗುದಿಲ್ಲ ಅಂದಿದ್ರಪ್ಪ ಮಕ್ಕಳ, ನನ್ನ ಗಂಡ ಮಗ ಹುಟ್ಟಿದ ನೋಡ್ರಿ ಅಂತಂದಾಗ ತಾಯಿ ಜನ್ಮ ಜನ್ಮದ ಕರ್ಮದ ಗಂಟೆ ಇತ್ತು, ಮಕ್ಕಳಾಗು ಯೋಗಿಲ್ಲ. ಆದ್ರೆ ಯಾವುದೋ ಪುಣ್ಯಾತ್ಮ ತಾ ಪುಣ್ಯ ಮಾಡಿದ ಪುಣ್ಯದ ಗಂಟೆ ನಿನ್ನ ಉಡಿಯೊಳಗೆ ಹಾಕ್ಯಾನ, ಆ ಪುಣ್ಯದ ಗಂಟೆ ಹಾಕಿದ ಪುಣ್ಯಾತ್ಮ ಯಾರದನ್ನ ತೋರಿಸ್ ನಡಿ ಅಂದ್ರು. ಅದೇನು ದೊಡ್ಡದಲ್ರಿಪ್ಪ, ನಿಮ್ಮ ಮಠದಾಗ ಕಸ ಹೊಡಿತಾನಲ್ರಿ ಮಲ್ಲಪ್ಪ, ಅವ ಹೇಳ್ಯಾನ್ರಿ ನನಗ ಮಕ್ಕಳಾಗ್ಯಾವ ಅಂತ. ಅವಾಗ ಶರಣ ಬಸಪ್ಪನವ್ರು ಹೊರಗೆ ಬರ್ತಾರ. ಏ ಮಲ್ಲಪ್ಪ, ಮಠದ ಅಂಗಳ ಕಸ ಹೊಡೆದ ಗುರುವಿನ ಪಾದ ಸೇವಾ ಮಾಡಿದಕ್ಕಾಗಿ ಮೂರು ಜನ್ಮ ನಿನ್ನ ಮನೆತನ ಉದ್ಧಾರ ಆಗಲಿ ಅಂತ ಆಶೀರ್ವಾದ ಮಾಡಿ ಪುಣ್ಯದ ಗಂಟೆ ನಿನ್ನ ಉಡ್ಯಾಗ ಹಾಕಿದ್ಯೋ, ಅದನ್ಯಾಕ ತಾಯಿ ಉಡ್ಯಾಗ ಹಾಕಿದಿ ಅಂತಂದಾಗ, ಯಪ್ಪ ಹಂಗಲ್ರಿ, ಸೂರ್ಯ ಚಂದ್ರ ಇರು ಮಠ ಕಲಬುರಗಿ ಶರಣ ಬಸಪ್ಪನ ನಂಬಿ ಬಂದಿರತಕ್ಕಂಥವ್ರು ಯಾರೂ ಕಣ್ಣೀರ್ ಹಾಕಿ ಹೋಗ್ಬಾರ್ದಪ್ಪ, ನಿನ್ನ ಮನಸ್ಸಿನಾಗ ಸ್ಮರಣೆ ಮಾಡಿ ಮಕ್ಕಳಾಗಿಲ್ಲ ಆಗ್ಲಿಂದಿನಪ್ಪ, ಅದಕ್ಕೆ ಗಂಡ ಮಗ ಹುಟ್ಟ್ಯಾದ್ರಿ ಅಂತಂದ. ಅವನ ನಂಬಿ ಬಂದ ಮೇಲೆ ಅವನಂತಾಗದಿದ್ದರೆ ಭುವನಕ್ಕೆ ಬಂದು ಫಲವೇನು ಅಂತ ಹೇಳ್ತಾರೆ. ನಾ ಏನ್ ಬಹಳ ವಿಷಯ ಕೇಳ್ತಾ ಇಲ್ಲ, ಇನ್ನು ತಾಯಿಯವರು ಮಾತಾಡೋರು ಅದಾರ, ಅಪ್ಪವ್ರು ಇಲ್ಲೇ ಸಮೀಪ ಬಂದಾರಂತ. ಆಯುಷ್ಯ ಬಹಳ ವ್ಯರ್ಥ ಆಗಿ ಹೋಗ್ಯದ. ಆಯುಷ್ಯ ಹತ್ತತ್ತು ಹತ್ತು ಹತ್ತಲೇ ನೂರು, ನಿದ್ರೆಗೆ ಹೋಗ್ಯಾವ ಐವತ್ತು, ಪ್ರಾಯಕ್ಕೆ ಇಪ್ಪತ್ತು, ಪ್ರಾಯದಲ್ಲಿ ಮಾಡಿದ ಗಾಯಕ್ಕೆ ಮೂವತ್ತು ಅಂತ ಹೇಳ್ತಾರೆ. ಶರಣ ಬಸಪ್ಪನವ್ರದ ಇನ್ನೊಂದು ಘಟನೆ ನೆನಪು ಮಾಡ್ಕೊಂತೀನಿ ನಾನು. ಮಠದೊಳಗೆ ಹೂ ಹರಿತಾ ಇದ್ರು, ಒಬ್ಬ ಭಕ್ತ ಓಡಿ ಬಂದ. ಯಪ್ಪ ನನ್ನ ಮಗನ ಮದುವೆ ಐತ್ರಿ, ಒಂದ್ ಐವತ್ತು ಸಾವಿರ ರೂಪಾಯಿ ಕೊಡ್ರಿ ಅಂತಂದ. ನಾನು ಮಠಾಧೀಶ ಸ್ವಾಮೀಜಿಯಪ್ಪ, ನಾನೆಲ್ಲಿಂದ ಹಣ ಕೊಡ್ಲಿ, ನನ್ನ ಹತ್ರ ಎಲ್ಲಿ ಹಣ ಅದ ಅಂತಂದ್ರು.
ಇಲ್ರಿ ಅಪ್ಪ, ಏನಾದ್ರೂ ಮಾಡಿ ಕೊಡ್ಬೇಕ್ರಿ ಅಂತ ಒತ್ತಾಯ ಮಾಡ್ದ. ಅವಾಗ ಶರಣ ಬಸಪ್ಪನವ್ರು ನನ್ನ ಹತ್ರ ಇಲ್ಲ ಅನ್ನೋದ್ರೊಳಗ ಒಂದು ನಾಗರಹಾವು ಎದುರಿಗೆ ಬರ್ತದ. ಅವಾಗ ಶರಣ ಬಸಪ್ಪನವ್ರು ಅಂತಾರ ಆ ಭಕ್ತನಿಗೆ, ಆ ನಾಗರಹಾವು ಬಂತಲ್ಲಪ್ಪ, ಅದನ್ನ ಹಿಡ್ಕೊಂಡು ನಿನಗೆ ಚಲೋ ಆಗ್ತದ ಅಂತಂದ್ರು. ಅವಾಗ ಭಕ್ತಂದ, ಯಪ್ಪ ರೊಕ್ಕ ಕೊಡಂಗಾದ್ರ ಕೊಡ್ರಿ, ನಾಗರ ಹಿಡಿದವನು ಕಳೆದು ಸಾಯ್ಬೇಕಂತ ಮಾಡಿರೇನು ಅಂತಂದವ. ಇಲ್ಲೋ ನಿನಗೆ ಚಲೋ ಆಗ್ತದ ಹಿಡ್ಕೊ ಅಂತಂದ್ರು. ಅವ ಹಿಡಿಲಿಲ್ಲ. ಆ ನಾಗರ ಹುತ್ತದೊಳಗ ಮುಖ ಮುಂದೆ ಮಾಡಿ ಎಪ್ಪತ್ತು ಪರ್ಸೆಂಟ್ ಒಳಗೆ ಹೋಯ್ತು, ಮೂವತ್ತು ಪರ್ಸೆಂಟ್ ಬಾಲಷ್ಟು ಹೊರಗೆ ಉಳಿದೈತಿ. ಈಗಲೇ ಹಿಡಿಯೋ ಚಲೋ ಆಗ್ತದ ಅಂತಂದಾಗ ಭಕ್ತನ ಮನುಷ್ಯನೊಳಗೆ ಬಂತು, ಮುಖ ಮುಂದೆ ಮಾಡಿ ಒಳಗೆ ಹೋಗ್ಯದ, ಬಾಲ ಮುಟ್ಟಿದ್ರ ನನಗೇನು ಕಡಿದದ ಅಂತೇಳಿ ಬಾಲ ಮುಟ್ಟಿದ. ಮುಟ್ಟಿದ ಮೂವತ್ತು ಪರ್ಸೆಂಟ್ ಬಾಲ ಬಂಗಾರ ಆಗಿ ಅವನ ಕೈಯಾಗ ಬರ್ತದ. ಅವಾಗ ಭಕ್ತ ಶರಣ ಬಸಪ್ಪನವ್ರ ಕಡೆ ನೋಡ್ದ, ಯಪ್ಪ ನಾಗರ ಮುಖ ಮುಂದೆ ಮಾಡಿ ಒಳಗೆ ಹೋಗೈತ್ರಲ್ಲ, ಒಂದಿಷ್ಟು ಹೊರಗೆ ಬಾ ಅನ್ನಲ್ಲ ಹಿಡ್ಕೊಂತೀನಂತವ. ಹೋಯ್ತು ಹೋಗೋ ಅಂತಂದ್ರು. ಆಯುಷ್ಯ ಬಹಳ ವ್ಯರ್ಥ ಆಗಿ ಹೋಗ್ಯದ. ಅದಕ್ಕ ಮಹಾತ್ಮರು ಬಹಳ ಸಾರಿ ಹೇಳ್ತಾರೆ, ಚಾಲ್ತಾ ಬೋಲ್ತಾ ದಂಧಾ ಕರಿತಾ ಖಾತಾ ಜೀವಿತ ಸುಖಿ ಹೋತ ನಾನಾ ಉಪಭೋಗ ಭೋಗಿತ ನಾಮ ಹೆಸರು ನೈ ಅಂತ ಹೇಳ್ತಾರ. ಕುಂತಾಗ ನಿಂತಾಗ ನಡೆಯುವಾಗ ಕೆಲಸ ಮಾಡುವಾಗ, ತಾಯಂದ್ರ ಅಡಿಗೆ ಮಾಡುವಾಗ, ರೈತರೆಲ್ಲ ಹೊಲದಾಗ ದುಡಿಯುವಾಗ ಓಂ ನಮಃ ಶಿವಾಯ ಅನ್ರಿ, ಶಿವಯೋಗಿ ಅನ್ರಿ, ಸಿದ್ಧಾರೂಢ ಅನ್ರಿ, ಶರಣ ಬಸವೇಶ್ವರ ಅನ್ರಿ, ಎಲ್ಲಾ ಲಿಂಗ ಅನ್ರಿ, ಸಿದ್ದರಾಮೇಶ್ವರ ಮಹಾರಾಜರನ್ರಿ, ಯಾರ ಹೆಸರು ಕರೆದ್ರು ಸಹಿತ ಭಗವಂತಗ ಹೋಗಿ ಮುಟ್ಟುತ್ತದ. ನಾವೆಲ್ಲ ಏನಾಗ್ಯದ ಅಂತಂದ್ರ, ಕೇಳಿ ಸಿದ್ದೇಶ್ವರ ಸ್ವಾಮಿಗಳು ಹೇಳ್ತಾರಲ್ಲ, ಶಾಸ್ತ್ರ ಕೇಳಿವಿ, ಪುರಾಣ ಕೇಳಿವಿ, ಎಲ್ಲವನ್ನ ಕೇಳಿವಿ, ಅದನ್ನ ಅನುಕರಣೆ ಮಾಡೋದಷ್ಟ ಉಳಿದದ ಅಂತ ಹೇಳ್ತಾರೆ. ಕಳ್ಕೊಂಡು ಹುಡುಕಬೇಡ್ರಿ. ಹುಬ್ಬಳ್ಳಿ ಸಿದ್ಧಾರೂಢ ತಲೆ ಮ್ಯಾಗ ಬೆಂಕಿ ಕೆಂಡ ಇಟ್ರು, ಈಗ ಮೂರ್ತಿ ಇಟ್ಟು ಅಭಿಷೇಕ ಮಾಡ್ತಾರೆ, ಏನು ಉಪಯೋಗದ? ಅಥಣಿ ಶಿವಗಳನ್ನ ಕಾಡ್ಯಾರ, ಈಗ ಮೂರ್ತಿ ಇಟ್ಟು ಅಭಿಷೇಕ ಮಾಡ್ತಾರೆ, ಏನು ಉಪಯೋಗದ? ಜ್ಞಾನಿ ಯಾವ ರೂಪದೊಳಗೆ ಬಂದ ನಮ್ಮ ಜೊತೆ ಇರ್ತಾನೆ ಗೊತ್ತಾಗೋದಿಲ್ಲ. ಗುರು ತಿಳಿದು ಉದ್ಧಾರ ಆಗಬೇಕಾಗ್ಯದ. ಬಹಳ ಬೇಡ, ಅಪ್ಪೋರ್ ಇಲ್ಲ ಅಂತ ಹೇಳಕತ್ತೀನಿ. ಡಾಕ್ಟರ್ ಮುರುಘರಾಜೇಂದ್ರ ಅಪ್ಪಾಜಿ ಅವರ ಜನ್ಮ ಆದ ಕ್ಷಣದೊಳಗೆ ಜಿಡಗಾದೊಳಗಿರ್ತಕ್ಕಂಥ ಷಡಕ್ಷರಿ ಶಿವಯೋಗಿ ಸಿದ್ದರಾಮೇಶ್ವರ ಮಹಾರಾಜರು ಹತ್ತು ಬಂಗಾರದ ಉಂಗುರ ಒಬ್ಬರ ಕೈಯಾಗ ಕೊಟ್ಟ, ಜ್ಞಾನಿ ಹುಟ್ಟ್ಯಾನಪ್ಪ ಅವನ್ಗ ಬಂಗಾರ ಉಂಗುರ ಹತ್ತು ಬೇಡಗಂತ ಕೊಟ್ಟ ಕಳಿಸಿದ್ರು. ಅವ್ರು ಯಾರಂದ್ರ ಮುರುಘರಾಜೇಂದ್ರ ಅಪ್ಪಾಜಿ. ಕಳ್ಕೋಬೇಡ. ಇದ್ದಾಗ ಪಾದ ಸೇವಾ ಮಾಡಿ ದರ್ಶನ ಸ್ಪರ್ಶನ ಸಂಭಾಷಣೆಯಿಂದ ಈ ಭವಬಂಧನದಿಂದ ಪಾರಾಗಬೇಕಾಗ್ಯದ. ಏಳು ಕೋಟಿ ಜಪ ಮಾಡಿ ಭಕ್ತರ ಉದ್ಧಾರಕ್ಕಾಗಿ ಹುಟ್ಟಿ ಬಂದಿರತಕ್ಕಂಥ ಯಲ್ಲಾಲಿಂಗಪ್ಪ ಅವ್ರು ಇವತ್ತಿಲ್ಲ. ಅವ್ರ ಜೊತೆ ಇದ್ದಾಗ ಎಷ್ಟೋ ಜನ ಪಾದ ಸೇವಾ ಮಾಡಿ ಬದುಕನ್ನ ನಿತ್ಯ ಮುಕ್ತ ಮಾಡ್ಕೊಂಡಾರ. ಯಾಕೆ ಮಹಾತ್ಮರ ನೆನಪು ಮಾಡ್ಕೊಂತೀವಿ ಅಂತಂದ್ರ, ಒಂದು ಹಾಸ್ಯದ ಮೂಲಕ ಹೇಳ್ತೀನಿ ನಿಮಗ್. ವಿಮಾನ ಹೊಂಟಿತ್ತು. ಒಬ್ಬ ಹತ್ತು ವರ್ಷದ ಹುಡುಗಿದ್ದ, ಒಬ್ಬ ವಯಸ್ಸಾಗಿರ್ತಕ್ಕಂಥ ಮುಪ್ಪಾವಸ್ಥೆ ಮುದುಕಿತ್ತು, ಒಬ್ಬ ರಾಜಕಾರಣಿ ಇದ್ದ.
ಮ್ಯಾಗಿಂದ ವೈರ್ಲೆಸ್ ಸುದ್ದಿ ಬರ್ತದ, ಏನು ಬರ್ತಾರೋ ವಿಮಾನ ಅಪಘಾತ ಆಗ್ಯದ, ತಾಂತ್ರಿಕ ದೋಷ ಆಗ್ಯದ, ಎಲ್ಲಿ ಬೀಳ್ತದ ಗೊತ್ತಿಲ್ಲ ವಿಮಾನ ಅಂತೇಳಿ ಸುದ್ದಿ ಬಂದಾಗ ಮುದುಕಿ ಅಂತದ ಭಗವಂತಗೆ ಬೇಡ್ಕೊಂತದ. ದೊಡ್ಡ ಮಗಳ ಸತ್ತು ಮಣ್ಣು ಮ್ಯಾಗ ಹೋಗ್ಯಾಳ, ಸಣ್ಣ ಮಗಳ ಕೆಳಗದಾಳ, ಬಾಳ ಭಯ ಬೀಳಿಸ್ಬೇಡ, ಮ್ಯಾಗರೆ ಕರ್ಕೊ ಕೆಳಗರೆ ಕರ್ಕೊ ಅಂತ ಮುದುಕಿ ಹೇಳ್ತಿತ್ತು. ರಾಜಕಾರಣಿ ಅಂತಿದ್ದ, ಮುಂದಿನ ಕ್ಷೇತ್ರಕ್ಕೆ ನನ್ನ ಮರಿನ ತಯಾರು ಮಾಡಿಲ್ಲ, ವಾರಸ್ದಾರ ನನ್ನ ನನ್ನ ಮ್ಯಾಗ ಕರ್ಕೋಬೇಡಪ್ಪ, ಕೆಳಗ್ ಕರ್ ಕೆಳಗ್ ಕಳ್ಸಂತ ಅವ ಬೇಡ್ಕೊಂತಿದ್ದ. ಹತ್ತು ವರ್ಷದ ಹುಡುಗ ಆಡ್ಕೊಂತ ಮಾಡ್ಕೊಂತ ನಕ್ಕೊಂತ ಬಹಳ ಖುಷಿ ಇದ್ದವ. ಅವಾಗ ರಾಜಕಾರಣಿ ಕೇಳ್ದ, ಅಲ್ಲೋ ವಿಮಾನ ಅಪಘಾತ ಆಗ್ತದ, ನಮಗೆಲ್ಲ ಸಾವು ಬರ್ತದ ಸುದ್ದಿ ಬಂದದ, ನೀ ನಕ್ಕೊಂತ ಆಡ್ಕೊಂತ ಬಹಳ ಖುಷಿ ಅದಲ್ಲ ಅಂತಂದಾಗ ಅಂದ, ನಿಮಗೆಲ್ಲ ಭಯ ಅದ, ನನಗ್ಯಾಕೆ ಭಯ ರೀ ಅಂದವ. ವಿಮಾನ ಹೊಡೆಯವ ನಮ್ಮಪ್ಪ ಅದಂದ್ರೆ ಎಲ್ಲಾರು ಹೋಗಿ ಲ್ಯಾಂಡ್ ಮಾಡೇ ಮಾಡ್ತಾನೆ ಅಂತ. ಈ ಜೀವಂತ ವಿಮಾನದೊಳಗೆ ಎಲ್ಲಾಲಿಂಗಪ್ಪವ್ರು ಕುಂತಾರ, ಮುಕ್ತಿ ಅನ್ನೋ ದಡಕ್ ಹೋಗಿ ನಿಲ್ಸೇ ನಿಲ್ಲಿಸ್ತಾರ. ಆದ್ರೆ ಏನು ಮಾಡಬೇಕು? ನಾಮಸ್ಮರಣ ಕರಾವೇ ಜಡತಿಲ ಪಾಪಿ ಜನ್ಮಾಂತರಿಚೆ ಅಂತ ಹೇಳಿ ಈ ಮೂಗಿನಿಂದ ಇಪ್ಪತ್ತೊಂದು ಸಾವಿರದ ಆರ್ನೂರು ಪ್ರತಿ ಶ್ವಾಸ ಹೋಗ್ತದ ಒಂದ್ ದಿನಕ್ಕೆ. ಎಷ್ಟು ವ್ಯರ್ಥ ಮಾಡ್ಕೊಂಡಿವಿ, ಎಷ್ಟು ಹೋಗ್ಯದ? ಇಪ್ಪತ್ತೊಂದು ಸಾವಿರದ ಆರ್ನೂರು ಒಂದ್ ದಿನಕ್ಕೆ ವ್ಯರ್ಥ ಆಗಿ ಹೊಂಟದ ಅಂತಂದ್ರ ನಾವೆಷ್ಟು ಸ್ಮರಣೆ ಮಾಡಿವಿ, ಆಯುಷ್ಯ ಹೋಗ್ಯದ. ಗುರುವಿನ ಸ್ಮರಣೆ ಮಾಡ್ತಾ ಇಲ್ಲ. ಕೊನೆ ಒಂದು ಮಾತು ನನ್ನ ಮಾತು ಮುಗಿಸ್ತೀನಿ. ಎಲ್ಲಾ ಲಿಂಗಪ್ಪ ಅವ್ರ ಗತಿಗೆ ಮುಂದೆ ನಿಂತು ನಾವೇನು ಬೇಡಬೇಕಾಗಿದೆ ಅಂದ್ರ, ನನ್ನ ಕಣ್ಣೀರ್ ಒರೆಸಪ್ಪ, ಮುಗಳಖೋಡ ಪಟ್ಟಣದ ಎಲ್ಲಾ ಭಕ್ತರ ಕಣ್ಣೀರ್ ಒರೆಸು, ಇಡೀ ಕನ್ನಡ ನಾಡಿನ ಭಕ್ತರ ಕಣ್ಣೀರ್ ಒರೆಸು ಅಂತ ಬೇಡ್ಕೋಬೇಕಾಗ್ಯದ. ಬುದ್ಧಿ ಮೊನ್ನೆ ಗುಲ್ಬರ್ಗದೊಳಗೆ ಅಫಜಲ್ಪುರ ತಾಲೂಕು ಗತ್ತರಿಗೆ ಭಾಗ್ಯವಂತಿ ದೇವಸ್ಥಾನ, ತಾವೆಲ್ಲ ತಾಯಿಂದ್ರೆ ಕೇಳಿರ್ಬೇಕು. ಅಲ್ಲಿ ಒಬ್ಬ ತಾಯಿ ಬೇಡ್ಕೊಂತಾಳ, ಐವತ್ತು ರೂಪಾಯಿ ನೋಟಿನ ಮ್ಯಾಗ ಬರ್ದಾಳ, ಹುಂಡಿ ಒಳಗೆ ಹಾಕುವಾಗ ಬೇಡ್ಕೊಂತಾಳ್ರಿ ಬುದ್ಧಿ. ಮುಂದಿನ ಅಮಾಸಿಗೆ ಬಂದಾಗ ಐದು ಸಾವಿರ ರೂಪಾಯಿ ಹಾಕ್ತೀನಿ, ಆದ್ರ ಮುಂದಿನ ಅಮಾಸಿಗೆ ಬಂದ ಐದು ಸಾವಿರ ಹಾಕೋದ್ರೊಳಗೆ ಹೆಂಗ ಆಶೀರ್ವಾದ ಮಾಡು ಅಂತಂದ್ರ, ನಮ್ಮ ಅತ್ತಿ ಮಾವ ಸಾಯುವಂಗ ಆಶೀರ್ವಾದ ಮಾಡು. ಇನ್ನೊಬ್ಬ ತಾಯಿ ಬೇಡ್ಕೊಂತಾಳ, ಅಕ್ಕ ಸಾಯಲಿ ಅಕ್ಕನ ಗಂಡನ ಮದುವೆ ಆಗ್ತದೆ. ಎಲ್ಲಿ ಹೊಂಟದ್ರಿ? ಬೇಡಬೇಕು ಬೇಡಬೇಕು, ಹೆಂಗ ಬೇಡಬೇಕಂತಂದ್ರ ಎಲ್ಲಾ ಲಿಂಗರ ಗದಿಗೆ ಮುಂದೆ ಬದುಕನ್ನ ನಿತ್ಯ ಮುಕ್ತ ಮಾಡಂತ ಬೇಡಬೇಕಾಗ್ಯದ. ಯಾರೋ ಬಾಜು ನಾವು ಎರಡ್ ಸಾವಿರ ಟನ್ ಕಬ್ಬು ಹಾಕ್ತಾರ, ಬಾಜು ಮುಂಜಾನೆ ಎದ್ದು ಲಿಂಬೆಹಣ್ಣು ಬೀಳುವಂಗ ಬೀಳೋದಲ್ಲ. ಮತ್ತೊಬ್ಬರು ಬಾಜು ಮನೆಯೊಳಗೆ ನೌಕರಿ ಆದ್ರು ಅಂತ ಹೇಳಿದ್ರೆ ಅವನ ಮನೆ ಮುಂದೆ ಲಿಂಬೆಹಣ್ಣು ಬೀಳೋದಂಗಲ್ಲ. ಎಲ್ಲಾ ಲಿಂಗಪ್ಪವ್ರ ಗದಿಗೆ ಮುಂದೆ ನಿಂತ ಏನ ಬೇಡಬೇಕಾಗ್ಯದ ಅಂದ್ರೆ ಶರೀಫ್ ಹೇಳ್ಯಾನ, ಬೋಧ ಒಂದೇ, ಬ್ರಹ್ಮ ನಾದ ಒಂದೇ, ಸಾಧನ ಮಾಡುವ ಹಾದಿಯೂ ಒಂದೇ, ಆದಿ ಪದ ಒಂದೇ, ಶಿಶುನಾಳ ದಿಶನ ಭಾಷೆಯೂ ಒಂದೇ. ಅದಕ್ಕೆ ಮಹಾತ್ಮರು ಹೇಳ್ಯಾರ, ಹುಟ್ಟಿದ್ದು ಒಲಿ ಮನಿ, ಬಿಟ್ಟು ಹೊಂಟು ಕಾಯಿ ಮನಿ, ಎಷ್ಟಿದ್ದರೇನಿದು.
ಖಾಲಿ ಮನಿ, ವಸ್ತಿ ಇರುವ ಮಣಿ, ಗಸ್ತಿ ತಿರುಗುವ ಮಣಿ, ಶಿಸ್ತಿಲಿರುವ ಶಿವನ ಮನಿ ಅದ. ಇದನ್ನ ಶೋಧ ಮನಿ ಮಾಡ್ಕೊಳ್ಳಾರ್ದ ಹುಟ್ಟಿ ಬಂದಿರತಕ್ಕಂತ ಜ್ಞಾನಿಗಳ ಪಾದವನ್ನು ಹಿಡ್ಕೊಂಡು ಇದ್ದಾಗ ಅವರ ಪಾದ ಸೇವೆಯನ್ನ ಮಾಡಿ ನಮ್ಮ ನಿಮ್ಮೆಲ್ಲರ ಜನ್ಮವನ್ನು ಉದ್ಧಾರ ಮಾಡ್ಕೊಳ್ಳೋಣ ಅಂತೇಳಿ ನನ್ನೆರಡು ಮಾತುಗಳನ್ನ ತಮ್ಮೆಲ್ಲರ ಪಾದ ಕರ್ಪಣ.